ಒಂದು ದೊಡ್ಡದಾದ ರಾಜ್ಯ. ಅಲ್ಲಿ ಪ್ರಜಾಪಾಲಕನಾದಂತಹ ರಾಜ. ರಾಜನಿಗೆ ಸದಾ ತನ್ನ ಪ್ರಜೆಗಳ ಯೋಗಕ್ಷೇಮದ್ದೇ ಚಿಂತೆ. ಅದಕ್ಕೋಸ್ಕರ ಮಾರುವೇಷದಲ್ಲಿ ರಾಜ್ಯವನ್ನ ಸುತ್ತಾ ಇರ್ತಾನೆ. ಹೀಗೆ ಒಂದಿವಸ ರಾಜ್ಯವನ್ನ ಮಾರುವೇಷದಲ್ಲಿ ಸುತ್ತಬೇಕಾದ್ರೆ ಒಂದು ಹಳ್ಳಿಯ ಒಳಗೆ ಹೋಗ್ತಾನೆ. ಆ ಹಳ್ಳಿಯ ಹೊಲಗಳಲ್ಲಿ ದ್ರಾಕ್ಷಿ ಬೆಳೆ ತುಂಬಾ ಸಂಪದ್ಭರಿತವಾಗಿ ಬೆಳೆದಿರುತ್ತೆ, ತುಂಬಾ ಸೊಗಸಾಗಿ ಬೆಳೆದಿರುತ್ತೆ. ರಾಜನಿಗೆ ತುಂಬಾ ಹೆಮ್ಮೆ, ನನ್ನ ರಾಜ್ಯ ಎಷ್ಟು ಸುಭೀಕ್ಷವಾಗಿದೆ, ಮಳೆ ಬೆಳೆ ಎಲ್ಲ ಸರಿ ಸಮಯಕ್ಕೆ ಸರಿಯಾಗಿ ಆಗ್ತಾ ಇದೆ ಅಂತ ತನ್ನ ಮನಸ್ಸಲ್ಲೇ ತನಗೆ ಮೆಚ್ಚುಗೆ ಸೂಚಿಸ್ಕೊಳ್ತಾನೆ. ಹೀಗೆ ಮುಂದಕ್ಕೆ ಹೋಗ್ಬೇಕಾದ್ರೆ ಒಂದು ದೊಡ್ಡದಾದ ಹೊಲ. ಆ ಹೊಲದಲ್ಲಿ ದ್ರಾಕ್ಷಿ ಬಳ್ಳಿ ಮಾತ್ರ ತುಂಬಾ ಚೆನ್ನಾಗಿ ಬೆಳೆದಿದೆ, ಆದ್ರೆ ಒಂದೇ ಒಂದು ದ್ರಾಕ್ಷಿ ಹಣ್ಣು ಆಗಿಲ್ಲ. ರಾಜನಿಗೆ ನೋಡಿ ತುಂಬಾ ಆಶ್ಚರ್ಯ ಅನ್ಸ್ಬಿಡುತ್ತೆ. ಅರೆ, ಇದೇನಿದು, ಅಕ್ಕಪಕ್ಕದ ಹೊಲಗಳೆಲ್ಲ ದ್ರಾಕ್ಷಿ ಹಣ್ಣು ತುಂಬಾ ಚೆನ್ನಾಗಿ ಬಿಟ್ಟಿದೆ, ಆದ್ರೆ ಇವನ ಹೊಲದಲ್ಲಿ ದ್ರಾಕ್ಷಿ ಬಳ್ಳಿ ಚೆನ್ನಾಗಿ ಬೆಳೆದಿದ್ರೆ ಒಂದೇ ಒಂದು ದ್ರಾಕ್ಷಿ ಹಣ್ಣು ಇಲ್ವಲ್ಲ ಅಂತ. ಕೂಡಲೇ ತನ್ನ ಸೇವಕನಿಗೆ ಹೇಳಿ ಆ ಹೊಲದ ರೈತನನ್ನ ಕರೆಸ್ತಾನೆ ಮಹಾರಾಜ. ಕೇಳ್ತಾನೆ, ನಿನ್ನ ಹೊಲದಲ್ಲಿ ಒಂದೇ ಒಂದು ದ್ರಾಕ್ಷಿ ಹಣ್ಣು ಬಿಟ್ಟಿಲ್ವಲ್ಲ ಯಾಕೆ ಅಂತ ಕೇಳಿದಾಗ ಆ ರೈತ ಹೇಳ್ತಾನೆ, ಕೆಲವು ವರ್ಷಗಳ ಹಿಂದೆ ಯಾರೋ ಒಬ್ರು ಸಂತರು ನನಗೆ ಆಶೀರ್ವಾದ ಮಾಡಿ ಈ ದ್ರಾಕ್ಷಿ ಬೀಜವನ್ನು ಕೊಟ್ಟಿದ್ರು. ಇದನ್ನ ನಿನ್ನ ಹೊಲದಲ್ಲಿ ಹೋಗಿ ನೆಡು, ನಿನ್ನ ಅದೃಷ್ಟನೇ ಬದಲಾಯಿಸುತ್ತದೆ ಮುಂದೊಂದಿನ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಸುಮಾರು ವರ್ಷಗಳಿಂದ ಈ ಬಳ್ಳಿಗೆ ನೀರು ಗೊಬ್ಬರ ಹಾಕೊಂಡು ಕಾಯ್ತಾನೆ ಇದ್ದೀನಿ. ಈ ವರ್ಷ ಆಗುತ್ತೇನೋ ಮುಂದಿನ ವರ್ಷ ಆಗುತ್ತೇನೋ ಗೊತ್ತಿಲ್ಲ, ಆದರೂ ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ ಅಂತ ರೈತ ಹೇಳಿದಾಗ ಮಹಾರಾಜರಿಗೆ ಅಚ್ಚರಿ, ಅರೆ ಇದೇನಿದು ಅಂತ. ಕೂಡಲೇ ಆ ಮಹಾರಾಜ ರೈತನಿಗೆ ಹೇಳ್ತಾನೆ, ನೋಡು, ನಿನ್ನ ಹೊಲದಲ್ಲಿ ಬೆಳೆದಿರುವಂತಹ ದ್ರಾಕ್ಷಿ ಹಣ್ಣನ್ನ ನನ್ನ ಅರಮನೆಗೆ ತಂದು ಕೊಡಬೇಕು, ಇದು ರಾಜಾಜ್ಞೆ, ಮರಿಬಾರ್ದು ಅಂತ ಹೇಳಿ ಆ ರಾಜ ತನ್ನ ಅರಮನೆಗೆ ವಾಪಸ್ ಹೊರಡುತ್ತಾನೆ. ಕೆಲವು ವರ್ಷಗಳ ನಂತರ ಆ ಹೊಲದಲ್ಲಿ ದ್ರಾಕ್ಷಿ ಹಣ್ಣು ಬೆಳೆಯುತ್ತೆ. ತುಂಬಾ ದೊಡ್ಡ ಗಾತ್ರದ ಹಣ್ಣು, ತುಂಬಾ ಸಿಹಿಯಾಗಿರುತ್ತೆ. ರೈತನಿಗೆ ತುಂಬಾ ಖುಷಿ, ಇಷ್ಟು ವರ್ಷ ಕಾದದ್ದು ಸಾರ್ಥಕವಾಯ್ತಲ್ಲ ಅಂತ. ಕೂಡಲೇ ಆ ರಾಜ ಹೇಳಿದ ಮಾತು ಸಹ ನೆನಪಾಗಿ ಆ ಹೊಲದಲ್ಲಿ ಬೆಳೆದಿರುವಂತಹ ಎಲ್ಲ ದ್ರಾಕ್ಷಿ ಹಣ್ಣುಗಳನ್ನು ಕೊಯ್ದು ಅರಮನೆಗೆ ತಗೊಂಡು ಹೋಗ್ತಾನೆ. ಅರಮನೆಯ ದ್ವಾರಪಾಲಕನಿಗೆ ನಡೆದಂತಹ ವಿಷಯಗಳನ್ನು ಹೇಳಿದಾಗ ಆ ದ್ವಾರಪಾಲಕ ಆ ರೈತನನ್ನ ಒಳಗಡೆ ಬಿಡ್ತಾನೆ. ರಾಜ ಆ ರೈತನನ್ನ ನೋಡಿದ ಕೂಡಲೇ ತುಂಬಾ ಖುಷಿಯಾಗಿ ಅವನನ್ನು ಆಲಂಗಿಸ್ಕೊಂಡು ಕೇಳ್ತಾನೆ, ದ್ರಾಕ್ಷಿ ಹಣ್ಣುಗಳು ಆದ್ವಾ ಅಂತ. ಹ್ಞೂ ಆಯ್ತು ಗುರು, ಆಗಿದಾವೆ ಸ್ವಾಮಿ ಅಂತ ಹೇಳ್ಬಿಟ್ಟು ಆ ರೈತ ಆ ರಾಜನಿಗೆ ತಾನು ಬೆಳೆದು ತಂದಂತಹ ಆ ದ್ರಾಕ್ಷಿ ಹಣ್ಣುಗಳನ್ನು ಕೊಡ್ತಾನೆ. ತುಂಬಾ ವಿಶೇಷವಾದ ದ್ರಾಕ್ಷಿ ಹಣ್ಣುಗಳು, ಗಾತ್ರದಲ್ಲಿ ತುಂಬಾ ದೊಡ್ಡದು. ತಿಂತಾನೆ ಮಹಾರಾಜ, ತುಂಬಾ ಸಿಹಿಯಾಗಿರುತ್ತೆ, ಖುಷಿಯಾಗುತ್ತೆ ಮಹಾರಾಜನಿಗೆ. ತನ್ನ ಮಹಾರಾಣಿಯರಿಗೆ, ಸಭಾಸದರಿಗೆ ಎಲ್ಲರಿಗೂ ಸಹ ದ್ರಾಕ್ಷಿ ಹಣ್ಣನ್ನು ಕೊಡ್ತಾನೆ. ಎಲ್ಲರೂ ಆ ದ್ರಾಕ್ಷಿ ಹಣ್ಣಿನ ರುಚಿಯನ್ನ ಮೆಚ್ಚುಗೆ ಸೂಚಿಸ್ತಾರೆ.
ಕೂಡಲೇ ಮಹಾರಾಜ ತನ್ನ ಮಂತ್ರಿಗಳಿಗೆ ಹೇಳಿ ತನ್ನ ಖಜಾನೆಯಲ್ಲಿರುವಂತಹ ಅತಿ ಅಪರೂಪದ ಆಭರಣಗಳನ್ನೆಲ್ಲ ಆ ರೈತನಿಗೆ ಉಡುಗೊರೆಯಾಗಿ ಕೊಡ್ತಾನೆ. ಮತ್ತೆ ಅವನ ಹೊಲ ಇರುತ್ತಲ್ಲ, ಆ ಹೊಲ ಇರುವಂತಹ ಊರನ್ನು ಸಹ ಆ ರೈತನಿಗೆ ದಾನವಾಗಿ ಕೊಟ್ಬಿಡ್ತಾನಂತೆ. ಬಟ್ ಹೇಳ್ತಾನೆ, ನಿನ್ನ ಮೇಲೆ ಆ ಊರಿನ ಜಮೀನ್ದಾರ, ಅಲ್ಲಿರುವಂಥ ಜಮೀನೆಲ್ಲ ನಿಂದೆ ಅಂತ ಹೇಳ್ತಾನಂತೆ. ಕೂಡಲೇ ಆ ರೈತ ವಾಪಸ್ ತನ್ನ ಊರಿಗೆ ಹೋಗಿ ಶ್ರೀಮಂತನಾಗ್ತಾನೆ. ಅವನ ಶ್ರೀಮಂತಿಕೆಯನ್ನ ನೋಡಿದಂತ ಅಕ್ಕಪಕ್ಕದಲ್ಲಿ ಹೊಲದವರೆಲ್ಲ ಹೊಟ್ಟೆ ಕಿಚ್ಚು ಪಟ್ಕೊಂಡು ತಾವು ಸಹ ತಾವು ಬೆಳೆದಂತಹ ದ್ರಾಕ್ಷಿಗಳನ್ನೆಲ್ಲ ಕೊಯ್ದು ಅರಮನೆಯ ಮುಂದೆ ಹೋಗಿ ಸಾಲಾಗಿ ನಿಂತ್ಕೋತಾರೆ. ಉಪ್ಪರಿಗೆ ಮೇಲಿನಿಂದ ಮಹಾರಾಜ ನೋಡ್ತಾನಂತೆ ಇವರೆಲ್ಲ ಬಂದಿದ್ದು. ಕೇಳ್ತಾನೆ, ಯಾಕೆ ಬಂದಿದ್ದೀರಿ ಅಂತ. ಆಗ ಅವ್ರು ಹೇಳ್ತಾರೆ, ನಿನ್ನೆ ನೀವು ನಮ್ಮೂರಿನ ರೈತನಿಗೆ ಅವನು ಬೆಳೆದಂಥ ದ್ರಾಕ್ಷಿಯನ್ನು ತೆಗೆದುಕೊಂಡು ಅವನಿಗೆ ಉಡುಗೊರೆಗಳನ್ನು ಕೊಟ್ಟಿದ್ದೀರಿ, ನಮ್ಮ ಊರನ್ನೇ ದಾನವಾಗಿ ಕೊಟ್ಬಿಟ್ಟಿದ್ದೀರಿ. ನಾವು ಸಹ ದ್ರಾಕ್ಷಿಯನ್ನು ಬೆಳೆದಿದ್ದೇವೆ, ಇವುಗಳನ್ನು ಸಹ ತಗೊಳ್ಳಿ, ನೀವು ಸಹ ಅವುಗಳಿಗೂ ಸಹ ನೀವು ಉಡುಗೊರೆಗಳನ್ನು ಕೊಡಿ ಅಂತ ರೈತರೆಲ್ಲ ಹೇಳಿದಾಗ ಮಹಾರಾಜ ಹೇಳ್ತಾನಂತೆ, ನಾನು ಅವನು ಬೆಳೆದಂತಹ ದ್ರಾಕ್ಷಿ ಹಣ್ಣಿಗೆ ಬೆಲೆಯನ್ನು ಕೊಡಲಿಲ್ಲ, ಅವನ ತಾಳ್ಮೆ ಮತ್ತು ನಂಬಿಕೆಗೆ ಬೆಲೆಯನ್ನು ಕೊಟ್ಟಿದ್ದು ಅಂತ. ಯಾರೊಬ್ರು ಋಷಿಗಳು ಅದೆಷ್ಟೋ ವರ್ಷಗಳ ಹಿಂದೆ ಆಶೀರ್ವಾದ ಮಾಡಿಕೊಟ್ಟಿದ್ದು ಅಂತ ಒಂದಿವಸ ತನ್ನ ಅದೃಷ್ಟ ಕುಲಾಯಿಸುತ್ತೆ ಅಂತ ನಂಬಿ ಅಷ್ಟು ವರ್ಷಗಳ ಕಾಲ ಅದಕ್ಕೆ ಗೊಬ್ಬರ ನೀರು ಹಾಕಿದ್ನಲ್ವಾ, ಆ ತಾಳ್ಮೆಗೆ ನಾನು ಅವನಿಗೆ ಬೆಲೆ ಕೊಟ್ಟೆ ಅಷ್ಟೇ ಅಂತ ಆ ರೈತರನ್ನೆಲ್ಲ ವಾಪಸ್ ಕಳಿಸ್ಕೊಡ್ತಾನಂತೆ. ಈ ಕಥೆಯಲ್ಲಿ ಒಂದು ಸುಂದರವಾದಂತಹ ನೀತಿ ಇದೆ. ನಾವು ಏನೋ ಒಂದು ಕೆಲಸವನ್ನು ಆರಂಭ ಮಾಡ್ತೀವಿ, ಆರಂಭದಲ್ಲಿ ಅದು ಸಕ್ಸಸ್ ಆಗಲ್ಲ. ಆ ಕೂಡಲೇ ನಾವು ಆ ಕೆಲಸ ನಿಲ್ಲಿಸಿ ಬೇರೆ ಕೆಲಸ ಮಾಡೋದಕ್ಕೆ ಗಮನ ಕೊಡ್ತೀವಿ. ಆದರೆ ಆ ಆರಂಭದಲ್ಲಿ ಫೇಲ್ಯೂರ್ ಆಗಿರುತ್ತಲ್ಲ, ಆ ಕೆಲಸವನ್ನ ಸ್ವಲ್ಪ ತಾಳ್ಮೆ ಮತ್ತು ನಂಬಿಕೆಯಿಂದ ಮಾಡಿದ್ರೆ ಆ ಕೆಲಸ ಯಶಸ್ವಿ ಆಗುತ್ತೆ ಅಂತ. ಇದು ಈ ಕಥೆಯ ಒಂದು ಸುಂದರವಾದ ನೀತಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.